ಇವತ್ತೇನು ನಾವು ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷಗಳಾದರೂ ಕೂಡ ಸಹ ಇವತ್ತೇನು ನಮ್ಮ ಮಕ್ಕಳನ್ನ ಓಡಾಡೋದ ಮುಖಾಂತರ ಪಡಿಬೇಕಾಗಿದೆ ಇವತ್ತು ನಮ್ಮ ಮಾಡತಕ್ಕಂಥ ಸರ್ಕಾರದ ಪ್ರತಿನಿಧಿಗಳು ಆಶ್ವಾಸನೆ ಕೊಡ್ತಾರೆ ನಿಮ್ಗೆ ತುಪ್ಪಾನ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ನಮ್ಮನ್ನ ಬಲಭಾಷೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕೆ ಇವತ್ತು ಏನು ಅಧಿಕಾರಿಗಳ ವಿರುದ್ಧ ಇವತ್ತು ಒಂದು ಸಾಗುವಳಿ ಕೊಡಬೇಕಂದ್ರೆ ನೂರಾರು ದಿನಗಳು ಓಡಾಡಬೇಕು ಅಧಿಕಾರಿಗಳ ಹತ್ರ ಒಂದು ಖಾತೆ ಮಾಡ್ಬೇಕಂದ್ರೆ ಅವರಿಗೆ ಹಣ ಕೊಟ್ಟು ನಾವು ಖಾತೆ ಮಾಡಿಸ್ಕೊಬೇಕು ಇದ್ರ ವಿರುದ್ಧ ಇವತ್ತು ನಾವು ಮಹಾರಾಯಕ್ ಅಂಬೇಡ್ಕರ್ ಸೇನೆ ಅನುರ್ದೇಶ ಅನ್ಕೊಂಡಿದ್ವಿ ಬಗ್ಗೆ ನೋಡಿ ಉದಾಹರಣೆಗೆ ಜಡೆನಹಳ್ಳಿಯಲ್ಲೇ ನಮ್ಮ

ಅಂತ ಇದೆ ಇವತ್ತು ಬಂದಿದ್ದೀವಿ ನೋಡಿ ಗ್ರಾಮ ಪಂಚಾಯತಿ ನಂಬರೇ ಅಷ್ಟು ಬುಕ್ ಡಿಮೆಂಡ್ ಬುಕ್ ಎತ್ಕೊಂಡೋಗಿ ಮನೆಗೆ ಬರ್ಕೊಳ್ಳಂತದ್ದು ಕುಟುಂಬಗಳು ಒಂದು ಹತ್ತು ಹದಿನೈದು ಕುಟುಂಬಗಳಿಗೆ ಇವತ್ತು ಸಿಗ್ತೇವೆ ಅನಿರ್ದಿಷ್ಟ ಧರಣಿ ಕಾರ್ಯಕ್ರಮ ಮಾಡ್ತಾ ಇರೋದು ಅಧಿಕಾರಿಗಳ ವಿರುದ್ಧ ಏನು ಮಾಡ್ತಾರೆ ನಂದ್ ಹೌಸ್ಲಿಷ್ಟು ನಂದ್ಲಿಷ್ಟು ನಿನಗೂ ಮಾಡ್ತಾರೆ ನನಗೂ ಮಾಡ್ತಾರೆ ಇಬ್ಬರು ಇಬ್ಬರಿಗೂ ಒಂದೊಂದು ಹೌಸ್ಲಿಷ್ಟು ಮಾಡ್ತಾರೆ ಆ ಪೊಸಿಷನ್ ಇರತಕ್ಕಂತ ಏನು ಕಾರ್ಯಕರ್ತರಿಗೆ ವಜಾ ಮಾಡ್ತಾರೆ ಔಷ್ಲಿಷ್ಟು ಅವ್ರು ಏನಾದ್ರು ಪಂಚಾಯತ್ ಕೇಳೋಕ್ಕೆ ಹೋದರೆ ಅಧಿಕಾರಿಗಳು ಅಡ್ಡಿಪಡಿಸಿದೆ ಅಂತೇಳ್ಬಿಟ್ಟು ಕೇಸ್ಗಳಾಗ್ತಾರೆ ಅದರ ಉದಾಹರಣೆ ಆರು ಬಂಡೆ ಪಂಚಾಯತ್ ನಡೀತಾ ಇದೆ ಇವತ್ತು ನೂರು ನೂರು ಯಾರಿಗನ್ನು ಸೀಟ್ ಕೊಡ್ತಾರಾ ಆರು ಬಂಡೆ ಪಂಚಾಯತಲ್ಲಿ ಜಡೆಯಲಿ ದಲಿತರು ಹನ್ನೊಂದು ಔಶ್ಲಿಷ್ಟು ವಜಾ ಮಾಡ್ತಾರೆ ಅವ್ರು ವಾಸ ಇರ್ತಕ್ಕಂಥ ಔಶ್ಲಿಷ್ಟು ವಜಾ ಮಾಡ್ತಾರೆ ವಜಾ ಮಾಡಿಬಿಟ್ಟು ಬೇರೆಯವ್ರಿಗೆ ನೂರು ನೂರು ಮಾಡ್ತಾರೆ ಅಧಿಕಾರಿಗಳು ಅದ್ರ ವಿರುದ್ಧ ಮತ್ತು ಈಗ ಏನು ನಾವು ಆವಲ್ಗುರ್ಕೆ ಸರ್ ಇನ್ನೂರು ಎಂಟು ಇನ್ನೂರು ಮೂವತ್ತೈದು ಏನು ಔಷಧಿ ಸರ್ವೆ ನಂಬರ್ ಇದೆ ಐವತ್ತ್ ಮೂರಲ್ಲಿ ಜಿಲ್ಲಾ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ಇದ್ದಾಗ ನಮಗೆ ಅಕ್ಪಾತ್ರೆ ಕೊಡ್ತಾರೆ ಅವರು ಸಾಗುವಳ್ಳಿಗಳು ಇದುವರೆಗೂ ಖಾತೆ ಆಗಿಲ್ಲ ಇದ್ದಾರೆ ಪೊಸಿಷನ್ಲ್ಲಿದ್ದಾರೆ ಇದ್ದಾರೆ ಮೊನ್ನೆ ಒಂದು ನಾಲ್ಕು ಜನದ ಮೇಲೆ ಕೇಸ್ ಹಾಕ್ತಾರೆ ಪೊಲೀಸರು ಯಾಕಂದ್ರೆ ಅವ್ರ ಜಮೀನಕ್ಕೆ ಹೊರಗೋದು ಅಕ್ಕಿಲ್ಲ ಅದು ಈ ದುರ್ದೃಷ್ಟ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಅದ್ರ ನಾವು ನಾವೇತು ದರಣಿ ಮಾಡ್ತಾ ಇದ್ದೀವಿ